Good evening friends. ನಾನು ಇಂಗ್ಲೀಷಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, ಶಬ್ದಗಳು ಕಡಿಮೆ, ಆದರೆ ಅರ್ಥಗಳನ್ನ ಆಯಾಯ ಸಂದರ್ಭಗಳಲ್ಲಿ ಉಪಯೋಗ ಮಾಡಿಕೊಂಡು ತಿಳ್ಕೊಬೇಕು ಅಂತ ಹೇಳುತ್ತಾ, ಬೆಳಗ್ಗೆ ನಾನು ಹೇಳಿದ್ದೆ ಹೆಲ್ದಿ ಅಂದರೆ ಆರೋಗ್ಯಕರವಾದ. ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಆರೋಗ್ಯಕರವಾದ ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಹಲೆ ಅಥವಾ ಹೆಲೆ ಅನ್ಬೋದು. ಸ್ಪೆಲ್ಲಿಂಗ್ ಹೇಳ್ತಾ ನೋಡಿ, HALE ಅಂತ ಆಗುತ್ತೆ. ನಂತರ ಮತ್ತೊಮ್ಮೆ ಆರೋಗ್ಯಕರವಾದ ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಹೋಲ್ ಸಮ್ ಅನ್ಬೇಕು, ಹೋಲ್ ಸಮ್ ಅನ್ಬೇಕು. ಸ್ಪೆಲ್ಲಿಂಗ್ ನೋಡಿ, WHOLE whole, SOME some, wholesome ಅಂದರೆ ಕೂಡ ಕನ್ನಡದಲ್ಲಿ ಆರೋಗ್ಯಕರವಾದ ಅಂತ ಆಗುತ್ತೆ. ನಂತರ ಆರೋಗ್ಯಕರವಾದ ಅಂತ ಮತ್ತೊಮ್ಮೆ ಹೇಳೋಕ್ಕಾದ್ರೆ ಸೌಂಡ್ ಅನ್ಬೇಕು, SOUND sound ಅಂದರೆ ಆರೋಗ್ಯಕರವಾದ ಆಗುತ್ತೆ, ಆರೋಗ್ಯಕರವಾದ ಅಂತ ಆಗುತ್ತೆ. ಅದು 8238ಲ್ಲಿದೆ. ನಂತರ 8239 heap. Heap ಅಂದರೆ ರಾಶಿ ಅಥವಾ ಸಂಗ್ರಹ ಅಥವಾ ಗುಂಪೆ ಅಂತಾಗುತ್ತೆ. ಅಂದರೆ ಕಸದ ರಾಶಿಗೆ ನಾವು ಕನ್ನಡದಲ್ಲಿ ಗುಂಪೆ ಅನ್ಬೇಕು. ಅದಕ್ಕೆ ಸ್ಪೆಲ್ಲಿಂಗ್ ಹೇಳ್ತಾ ನೋಡಿ, HEAP, HEAF, sorry, HEAP ಅಂದರೆ ಹೀಪ್ ಆಗುತ್ತೆ. 8240 ಪೈಲ್ ಅಂದರೆ ಕೂಡ ಕನ್ನಡದಲ್ಲಿ ರಾಶಿ ಅಥವಾ ಸಂಗ್ರಹ ಅಥವಾ ಸಂಪೆ ಆಗುತ್ತೆ, ಗುಂಪೆ ಆಗುತ್ತೆ. PILE ಸಂಗ್ ಅಂತ ಸ್ಪೆಲ್ಲಿಂಗ್ ಆಗುತ್ತೆ. ಈ ಹೊತ್ತಿಗೆ ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದ ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last ಮಾಡಿ. Thank you much.